ಈ ಉಗ್ರಪ್ಪನ ವರಸನ ತಿಳಿದವರಿಲ್ಲ, ತಿಳಿದರು ಉಳಿಯುವುದೇ ಇಲ್ಲ. ಹಾವಿಗೆ ಎಲ್ಲೆಲ್ಲಿ ವಿಷವಾದ್ರೆ ಈ ಉಗ್ರಪ್ಪನಿಗೆ ಮೈಯೆಲ್ಲ ವಿಷ ಮಾಡ್ತಿದ್ದೀರಾ? ಲೇ ಮೀನಾಕ್ಷಿ, ನಿನ್ನ ಗಂಡನ ತಾಳಕ್ಕೆ ಕುಣಿದು ನನ್ನ ಮಗನಿಗೆ ಹೆಣ್ಣು ಕೊಡಲ್ಲ ಅಂತ ಹಿಂಜರಿದಿಯಲ್ಲ, ಅದರ ಪರಿಣಾಮ ಏನಾಗುತ್ತೆ ಅನ್ನೋದನ್ನ ನೋಡ್ತಾ ಇರ್ರಿ. ಹ್ಮ್ ಹ್ಮ್ ನೀನು ನಿನ್ನ ಗಂಡ ತಪ್ಪಾಯ್ತು ಅಂತ ನನ್ನ ಕಾಲು ಹಿಡ್ಕೊಂಡು ಬೇಡ್ಕೋಗ ನಾನು ಮಾಡ್ಲಿಲ್ಲ. ನನ್ನ ಹೆಸರು <laughs> ಉಗ್ರಪ್ಪನ ಮಗ ದುರ್ಗಪ್ಪನ ಮಗ ಈ ಉಗ್ರಪ್ಪನೇ ಅಲ್ಲ. ಆದ್ರೆ ನನ್ನ ಮಗ 3 ದಿವಸದಿಂದ ಊಟ ಮಾಡ್ದಾನೆ ಮಲಗಿದಾನೆ. ಅವನು ಹೆಚ್ಚು ಕಮ್ಮಿ ಆದ್ರೆ ಏನ್ ಗತಿ? ನನ್ನ ವಂಶ ಉದ್ಧಾರಕ. ಊಟ ಮಾಡ್ದೆ ಸೀಲಾಳ್ನ ನೆನಪಲ್ಲೇ ಮಲಗಿದಾನೆ. ಅವನಿಗೆ ಹೆಚ್ಚು ಕಮ್ಮಿ ಆದ್ರೆ ನನ್ನ ಮನೆ ಗತಿ ಏನು?
ಡ್ಯಾಡಿ, ಏನ್ ಡ್ಯಾಡಿ, ಚೆನ್ನಾಗಿದ್ಯಾ?
ಬಾ ಮಗಳೇ ಬಾ. ನಿನ್ನ ಫ್ರೆಂಡನ ಮದುವೆ ಓಡಾಟ ಎಲ್ಲ ಮುಗಿತೇನಮ್ಮ?
ಓ, ಮುಗೀತು.
ನೋಡಮ್ಮ, ಈ ಸಾರಿ ಒಂದು ಒಳ್ಳೆ ಹುಡುಗನ್ ನೋಡಿ ನಿನ್ನ ಮದುವೆನ ಮಾಡ್ಬಿಡ್ಬೇಕು ಅಂತ ತೀರ್ಮಾನ ಮಾಡಿದೀನಿ ಮಗಳೇ.
ಅಯ್ಯೋ ಡ್ಯಾಡಿ, ಆ ಕಷ್ಟ ನಿನ್ಗೆ ಕೊಡಲ್ಲ. ಯಾಕಂದ್ರೆ ಈಗಾಗಲೇ ನಾನೊಂದು ಹುಡುಗನ ಲವ್ ಮಾಡಿದ್ದೀನಿ.
ಯಾರು ಅಂತ ಹೇಳಮ್ಮ. ಇಲ್ಲ ಹುಡುಗ ಒಪ್ತಾ ಇಲ್ವೋ, ಇಲ್ಲ ಮನೆಯವ್ರು ಒಪ್ತಾ ಇಲ್ವೋ?
ಅಯ್ಯೋ, ಹುಡುಗ ಏನೋ ನನ್ನನ್ನು ಮದುವೆ ಮಾಡ್ಕೊಳ್ಳೋದಕ್ಕೆ ತುದಿಗಾಲಲ್ಲಿ ಕೂತಿದ್ದಾನೆ. ಆದರೆ ಅವ್ರಿಗೆ ಅಣ್ಣ ತಂಗಿ ಇಬ್ಬರಿರ್ತಾರಲ್ಲ, ಅವ್ರ ಮದುವೆ ಎಲ್ಲ ಮುಗಿದ್ಮೇಲೆ ನಮ್ಮ ಮದುವೆ ಅಂತ ಹೇಳಿದ್ದಾರೆ. ಅದಕ್ಕೆ ಇನ್ನೆರಡು ವರ್ಷ ಕಾಯಬೇಕು.
ನೋಡು ಮಗಳೇ, 2-3 ವರ್ಷ ಅಂತ ಕಾಯಕ್ಕಾಗಲ್ಲ. ಅವ್ರ ತಂಗಿ ಮದುವೆ ಆಗುದು ಯಾವಾಗ, ನಿನ್ನ ಮದುವೆ ಆಗುದು ಯಾವಾಗ ಅವರು?
ಡ್ಯಾಡಿ,
ಇದೆಲ್ಲ ಆಗದೇರು ಮಾತಮ್ಮ, ಆಗದೇರು ಮಾತು.
ಅಯ್ಯೋ ಡ್ಯಾಡಿ, ಸುಮ್ಮನೆ ಏನು ಹಿಂಗೆ ಮಾತಾಡ್ತೀರಾ? ನಾನು ಈಗಾಗಲೇ ಅವ್ರಿಗೆ ಮಾತು ಕೊಟ್ಬಿಟ್ಟು ಬಂದಿದ್ದೀನಿ. ಅವರಿಬ್ಬರಿಗೂ ಮದುವೆ ಆಗೋ ಗಂಟ ನಂದು ನಿಂದು ಮದುವೆ ಸುದ್ದಿ ಇಲ್ಲ ಅಂತ. ಇಷ್ಟಕ್ಕೂ ಅವ್ರು ತುಂಬ ಒಳ್ಳೆಯವ್ರು ಗೊತ್ತಾ
ಅಂದ್ರೆ ಅವರು ನಮಗಿಂತಲೂ ಒಳ್ಳೆ ಜನವ. ಅಂದ್ರೆ ಅವ್ರ ಮನೆಯವ್ರನ್ನ ನೀನು ಬಿಟ್ಕೊಡಲ್ಲ ಅಂದಾಗ ಆಯ್ತು. ಹುಡುಗ ಯಾರು ಅಂತಾರು ಹೇಳಮ್ಮ, ಯಾರ ಮನೆಯಾಳು ಅಂತ, ಯಾರ ಮನೆ ಅಂತಾರು ತಿಳ್ಕೊಬೋದಲ್ಲ ನಾನು.
ಡ್ಯಾಡಿ? ಅದೇ ಮಂಡ್ಯದಲ್ಲಿ ಸ್ಟ್ರೈಟ್ ಹೋದ್ರೆ ಹೊಸಳ್ಳಿ ಸರ್ಕಲ್ ಸಿಗುತ್ತಲ್ಲ, ಅಲ್ಲಿ ಅವ್ರ ಮನೆ ಇರೋದು. ಅವ್ರ ತಂದೆ ಹೆಸರು ಗುಣಶೇಖರ್ ಅಂತ, ಅವ್ರ ತಾಯಿ ಹೆಸರು ಮೀನಾಕ್ಷಿ ಅಂತ.
ಸಾಕು ಸಾಕು ವಜ್ರಮಾಯ! ಗುಣಶೇಖರ ಗುಣಶೇಖರ ಗುಣಶೇಖರ, ಏನ ಬಂದಿರೋದು ನಿಮ್ಗೆ ದೊಡ್ಡ ರೋಗ? ಹೋಗಿ ಹೋಗಿ ಅಂತ ಅಂತ್ಯ ಮನ ಸಮಾಧಾನ ಮಾಡಿದಾರಲ್ಲ ನೀನು ನಿಮ್ಮ ಅಣ್ಣುವ ಇರೋದಕ್ಕೆ ಎಲ್ಲಾರು ಸಾಕ್ಬಿಟ್ಟು ಸಾಯ್ರೋ.
ಡ್ಯಾಡಿ, ಇವಾಗ ಏನಾಯ್ತು ಅಂತ ಈ ರೀತಿ ಆಡ್ತಿದ್ದೀರಾ?
ನಾನು ನೆಮ್ಮದಿಯಾಗಿ ಸಾಯ್ತೀನಿ.
ಅಯ್ಯೋ ಡ್ಯಾಡಿ, ಅವ್ರು ಎಷ್ಟು ಒಳ್ಳೆಯವರು ಅಂತ ನಿಮ್ಗೇನ್ ಗೊತ್ತು?
ಹೆಸರಿದೆ, ಹೆಸರಿದೆ. ಆ ಹೆಸರು ಇರೋದಕ್ಕೆ ಕಣಮ್ಮ ಅವರು ಮೀಸ ತಿರ್ಕೊಂಡು ಮೆರೀತಾ ಇರೋದು. ಮೀನಾಕ್ಷಿ ಗುಣಶೇಖರ ಯಾರು ಅಂತ ಗೊತ್ತೇನಮ್ಮ ನಿನ್ಗೆ?
ಯಾರು? ನಾನು ಲವ್ ಮಾಡಿರೋರ ಅಪ್ಪ ಅಮ್ಮ.
ಮೀನಾಕ್ಷಿ ನನ್ನ ತಂಗಿ ಅಂದ್ರೆ ನಿನ್ನ ಸೋದರತ್ತ.
ಡ್ಯಾಡಿ, ಏನ್ ಹೇಳ್ತಿದ್ದೀರಾ? ಅಲ್ಲ ಡ್ಯಾಡಿ, ಎಷ್ಟು ದಿವಸ ಯಾರೂ ಇಲ್ಲ ಈ ವಂಶಕ್ಕೆ, ನಾನೊಬ್ಳೇ ಹೆಣ್ಣು ಉಳ್ಕೊಂಡಿರೋದು ಅನ್ಕೊಂಡೆ. ಈಗ ನೋಡಿದ್ರೆ ತಂಗಿ ಬಾವ ಅಂತ ಹೇಳ್ತಿದ್ರಲ್ಲ, ಇಷ್ಟು ದಿವಸ ಯಾಕೆ ಈ ವಿಷಯನ ಮುಚ್ಚಿಟ್ರಿ?
ನನ್ನ ಮಾತನ್ನ ಕೇಳ್ದೆ ನಮ್ಮ ಮನೆತನಕ್ಕೆ ಮಸಿ ಬೆಳೆದು ಆ ಗುಣಶೇಖರನ ಲವ್ ಮಾಡಿ ಓಡಿ ಹೋದ್ಲಮ್ಮ. ಅವತ್ತು ಅವತ್ತು ಅವಳು ನನ್ನ ಪಾಲ್ಗೆ ಸತ್ಲು ಅಂತ ಎಳ್ಳು ನೀರು ಬಿಟ್ಟಿದ್ದೀನಿ.
ಹೋ
ಆದ್ರೆ ನೀವು ಅಣ್ಣ ತಂಗಿ ಇಬ್ರು ಅದೇ ತಪ್ಪನ್ನ ಮಾಡ್ತಾ ಇದ್ದೀರಾ. ನಾನು ಅವ್ರ ಮುಂದೆ ತಲೆ ತಗ್ಸಿ ಅವ್ರಿಗೆ ನಾನು ಅರ್ಕ ಕುರಿ ಆಗ್ಬೇಕು ಅಂತ.
ಡ್ಯಾಡಿ, ಲವ್ ಮಾಡೋದು ತಪ್ಪಾ? ನೋಡ್ದಾ, ಲವ್ ಮಾಡೋದು ತಪ್ಪಲ್ಲ. ಅಲ್ಲ ಡ್ಯಾಡಿ, ಯಾವಾಗೋ ನಡೆದಿರೋ ಕತೆನ ಈಗ ಹಿಡ್ಕೊಂಡು ಇಷ್ಟು ಹಾಗೆ ಸಾಧಿಸೋ ಬದಲು ಡ್ಯಾಡಿ ನೀನು ದೊಡ್ಡವನು ತಾನೆ, ಕ್ಷಮಿಸ್ಬಿಡು. ಆಗ ನಾವೆಲ್ಲರೂ ಚೆನ್ನಾಗಿರ್ಬೋದು ಅಲ್ವಾ ಡ್ಯಾಡಿ?
ಚೆನ್ನಾಗಿದೆ, ಆದದ್ದೆಲ್ಲ ಆಯ್ತು. ನಾನು ಸೋತು ಬಾಳೋಣ ಅಂತ ನಿಮ್ಮ ಅಣ್ಣನಿಗೆ, ನಿಮ್ಮ ಅಣ್ಣ ಹುದ್ಬಾನ್ಗೆ ಹೆಣ್ಣು ಕೇಳಕ್ ಹೋಗಿದ್ನಮ್ಮ.
ಆದ್ರೆ ಅವರು ಅವಮಾನ ಮಾಡಿ ನಿನ್ನಂತ ಮನೆಗೆ ಹೆಣ್ಣು ಕೊಡಲ್ಲ ಅಂತ ಉಗಿದು ಕಳಿಸಿದ್ರಮ್ಮ, ಉಗಿದು ಕಳಿಸಿದ್ರು.
ಡ್ಯಾಡಿ, ಏನ್ ಹೇಳ್ತಿದ್ದೀರಾ?
ನಿಮ್ಮಣ್ಣ 3 ದಿವಸದಿಂದ ಊಟನ ಮಾಡದೆ ಮಲಗಿದಾನೆ. ಅದು ನಿನಗೆ ಗೊತ್ತಾ ಮಗಳೇ?
ಇಷ್ಟೆಲ್ಲ ಆಯ್ತಾ? ಅಲ್ಲ ಡ್ಯಾಡಿ, ಅಟ್ಲೀಸ್ಟ್ ಒಂದು ಫೋನ್ ಮಾಡಿ ಈ ರೀತಿ ನಡೀತು ಅಂತ ಹೇಳೋದಕ್ಕೆ ಏನಾಗಿದೆ ನಿಮಗೆ?
ಹೋಗು ಅಣ್ಣ.
ಅಣ್ಣ ಇಷ್ಟು ಫೀಲ್ ಮಾಡ್ಕೊಂಡಿದ್ದಾನೆ ಅಂದ್ರೆ ಆ ಹುಡುಗಿನ ಎಷ್ಟು ಪ್ರೀತಿ ಮಾಡಿರ್ಬೋದು. ಡ್ಯಾಡಿ, ನೀವು ತಲೆನೇ ಕೆಡ್ಸ್ಕೋಬೇಡಿ. ಆ ಶೀಲ ನಮ್ಮ ಅಣ್ಣನ್ನ ಮದ್ವೆ ಆಗೇ ಆಗ್ತಾಳೆ, ನೀವೇನು ಹೆದರ್ಕೊಳಕ್ ಹೋಗ್ಬೇಡಿ.
ಇದು ಸಾಧ್ಯವಿಲ್ಲ ಮಗಳೇ. ಅವರು ಒಂಥರ ಮೊಂಡ ಜನ. ಹಾಗಲ್ಲ ಅಂದಮೇಲೆ ಆಗಲ್ಲ. ನನ್ನ ವಂಶ ಉದ್ಧಾರಕ ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ನಮ್ಮ ಮನೆ ಗತಿ ಏನಮ್ಮ?
ಡ್ಯಾಡಿ, ಅಂಥದ್ದು ಏನೂ ಆಗಲ್ಲ ನೋಡಿ. ನೀವು ಅನ್ಕೊಳ್ಳೋ ರೀತಿ ನಡೆಯೋದಕ್ಕೂ ಈ ದೀಪ ಬಿಡೋದಿಲ್ಲ. ನೀವೇನು ಯೋಚನೆ ಮಾಡಬೇಡಿ. ಆದಷ್ಟು ಬೇಗ ನಮ್ಮಣ್ಣ ಶೀಲನ್ನ ಮದ್ವೆ ಆಗೇ ಆಗ್ತಾನೆ. ಹಾಗೂ ಹಾಗೆ ನಾನ್ ಮಾಡ್ತೀನಿ.
ಇದು ಸಾಧ್ಯವಿಲ್ಲ ಮಗಳೇ, ಸಾಧ್ಯವಿಲ್ಲ. ಅಣ್ಣನ ಮಾತಿಗೆ ಕರೆದೇರು ಮನಸ್ಸು, ಇನ್ನು ನಿನ್ನ ಮಾತು ಕರ್ತದೇನಮ್ಮ? ಅವರು ನಿನ್ನನ್ನು ಅವರು ಸೊಸೆ ಮಾಡ್ಕೊಳ್ಳೋದೆ ಭ್ರಮೆ ಕಣಮ್ಮ, ಭ್ರಮೆ.
ಡ್ಯಾಡಿ, ಆ ಭ್ರಮೆನ ನಿಜ ಮಾಡಿ ತೋರಿಸ್ತೀನಿ. ಇವಳು ನಿನ್ನ ಮಗಳು, ನಿನ್ನ ಮಗಳು ದೀಪ ಡ್ಯಾಡಿ. ಒಂದು ವೇಳೆ ಏನಾದ್ರೂ ಅವರು ಶೀಲನ ನಮ್ಮಣ್ಣನಿಗೆ ಮದ್ವೆ ಮಾಡಿಕೊಡ್ಲಿಲ್ಲ ಅಂದ್ರೆ ಈ ದೀಪ ಮನೆ ಬೆಳಗೋದು ಗೊತ್ತು, ಅದೇ ಮನೆನ ಸುಡೋದು ಗೊತ್ತು. ನೋಡ್ತೀರಿ ಡ್ಯಾಡಿ, ಈ ದೀಪ ನಾಗಿಣಿಯಾಗಿ ಅವ್ರ ಮನೆ ಹೊಸಲು ತಿಂದು ಆ ಮನೆನ ಸುಟ್ಟು ಬೂದಿ ಮಾಡಿ ಆಮೇಲೆ ನಿನ್ನ ಕಣ್ಣೀರ್ನ ಹೊರ್ಸಕ್ ಬರ್ತೀನಿ.
ಶಾಪ.
ಅಲ್ಲಿವರೆಗೂ ನಿನ್ನ ಮುಖ ತೋರ್ಸಲ್ಲ. Good bye.
ತಂದೆಗೆ ತಕ್ಕ ಮಗಳು.
ಏ.
ಮುಂದೆ ಬನ್ರೋ. ನೋಡಿ, ನಾನು ಯಾರಿಗೆ ಸನ್ನೆ ಮಾಡಿ ತೋರಿಸ್ತೀನೋ ಅವ್ರಿಗೆ ಜಾಸ್ತಿ ಪೆಟ್ಟಾಗಬಾರ್ದು, ಆದರೆ ಪೆಟ್ಟಾಗಬೇಕು. ಆ ರೀತಿ ಹೊಡೆಯೋ ಕೆಲಸ ನಿಮ್ಮದು. ಈ ಕೆಲಸ ನೀವು ಮಾಡಿದ್ಮೇಲೆ ನಿಮ್ಮ ಕೈಯಲ್ಲಿ ಕ್ಯಾಶ್ ಸಿಗುತ್ತೆ. ಓಕೆ?
Okay madam.
ಇವತ್ತು ಸುಂದರ್ ಬರ್ತೀನಿ, ಜೊತೆಗೆ ಅಣ್ಣನ್ನೂ ಕರ್ಕೊಂಡು ಬರ್ತೀನಿ ಅಂತ ಅಂದರು.